ಹರೇ ಶ್ರೀನಿವಾಸ. ಶ್ರೀರಾಮಚರಿತೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ಧನ್ಯವಾದ. ಉಮಾ ರವಿಪ್ರಕಾಶ್ ಅಂತ,
ಉಮಾ ರವಿಪ್ರಕಾಶ್. ಎಲ್ಲಿ ತಾವಿರೋದು?
ಯಲಹಂಕ ಉಪನಗರದಲ್ಲಿ.
ಯಲಹಂಕ ಉಪನಗರ. ಹ್ಮ್. ಈಗ ನಾವು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ಬೋದಾ?
ಆಯ್ತು.
ಶ್ರೀರಾಮಚರಿತೆಯಲ್ಲಿ ಹಾಂ ಮೊದಲನೇ ಪ್ರಶ್ನೆ ತಮಗೆ, ಶತಗುಣಗಳಿಂದ ಶ್ರೇಷ್ಠರು ಎಂದರೆ ಏನು ಅರ್ಥೈಸಬೇಕು? ಶತಗುಣಗಳಿಂದ ಶ್ರೇಷ್ಠರು ಎಂದರೆ ಏನು ಅರ್ಥೈಸಬೇಕು?
ಶತಗುಣಗಳಿಂದ ಅಂದರೆ ಜ್ಞಾನಾನಂದ ಜ್ಞಾನಾನಂದಾದಿ ಪ್ರತಿಯೊಂದು ಗುಣಗಳಲ್ಲೂ ಸಹ ನೂರು ಪಟ್ಟು ಉತ್ತಮರು ಅಂತ ನಾವು ಅರ್ಥೈಸ್ಬೋದು.
ಸರಿಯಾದ ಉತ್ತರ.
ಶತ ಅಂತ ಇದೆ.
ಅಂದರೆ ಜ್ಞಾನಾನಂದಾದಿ ಪ್ರತಿಯೊಂದು ಗುಣದಲ್ಲೂ ಅಲ್ವಾ, ಗುಣದಲ್ಲೂ ನೂರು ಪಟ್ಟು ಉತ್ತಮರು ಅಂತ ಇಲ್ಲಿ ಅರ್ಥೈಸಬೇಕು ಅಂತ ಹೇಳಿದ್ರು.
ಹೌದು, ನೂರು ಪಟ್ಟು.
ಸರಿಯಾಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ರಾವಣನು ತನ್ನ ಎಷ್ಟು ವರ್ಷಗಳ ತಪಸ್ಸು ಪೂರ್ತಿಯಾಗುವ ಹೊತ್ತಿಗೆ ತನ್ನ ತಲೆಯನ್ನು ಕತ್ತರಿಸಿ ಆಹುತಿಯನ್ನು ಕೊಡಲು ಮುಂದಾದನು. ರಾವಣನು ತನ್ನ ಎಷ್ಟು ವರ್ಷಗಳ ತಪಸ್ಸು ಪೂರ್ತಿಯಾಗುವ ಹೊತ್ತಿಗೆ ತನ್ನ ತಲೆಯನ್ನು ಕತ್ತರಿಸಿ ಆಹುತಿಯನ್ನು ಕೊಡಲು ಮುಂದಾದನು.
ಹತ್ತು ಸಹಸ್ರ ವರ್ಷಗಳ ಕಾಲ ವರ್ಷಗಳ ಕಾಲ
ಹತ್ತು ಸಹಸ್ರ ವರ್ಷ. ಹಾಂ, ಯಾವ ಇದ್ರ ಪ್ರಕಾರ ಅದು?
ದೇವಮಾನವ ಕಾಲದ ಪ್ರಕಾರ.
ಅದನ್ನು ಹೇಳ್ಬೇಕು, ಯಾಕಂದರೆ ಯಾವ ರೀತಿ ಅನ್ನೋದನ್ನು ಹೇಳ್ಬೇಕು. ಈಗಿನ ಸಹಸ್ರ ವರ್ಷಗಳಾದರೆ ಅಲ್ವಾ, ದೇವ ಮಾನವ ಮಾನದ ಹತ್ತು ಸಹಸ್ರ ವರ್ಷ ತಪಸ್ಸು ಪೂರ್ತಿಯಾಗುವ ಹೊತ್ತಿಗೆ ಅವನೇನು ಮಾಡ್ತಾನೆ, ತಲೆಯನ್ನು ಕತ್ತರಿಸಿ ಕೊಡಲು ಆಹುತಿ ಕೊಡಲು ಮುಂದಾದ.
ಇಲ್ಲ ಇಲ್ಲ, ಹಾಂ, ಆಹುತಿ ಆಹುತಿ ಕೊಡ್ತಾರೆ.
ಸರಿಯಾದ ಉತ್ತರ. ಏನಂದರೆ ಅವರೆಲ್ಲ ಭಾರಿ ಭಾರಿ ಇದು ಏನಂದರೆ ಎಷ್ಟು ತಪಸ್ಶಕ್ತಿ ಇರ್ತದೆ, ಅದನ್ನು ಕೆಟ್ಟದಕ್ಕೆ ಉಪಯೋಗಿಸೋದಷ್ಟೇ.
ಹೌದು.
ಅದಕ್ಕೆ ಅವ್ರನ್ನೆಲ್ಲ ಏನಂತಂದರೆ, ನಾವು ಏನೇ ಕೆಲಸ ಮಾಡಿದ್ರು ಒಳ್ಳೇದಕ್ಕೆ ಮಾಡಿದ್ರೆ ಅದಕ್ಕೆ ಸಪೋರ್ಟ್ ಇರುತ್ತೆ ರೀ ಎಲ್ರದು. ಕೆಟ್ಟದ್ದು ಮಾಡಿದ್ರೆ ಯಾವಾಗ ಅವ್ರನ್ನ ಮುಗಿಸ್ಲಿ ಅಂತ ಎಲ್ಲ ಬೇ ಇವರು ಏನೋ ಹಿಂಸೆ ಅನುಭವಿಸೋರೆಲ್ಲ ರೆಡಿ ಆಗ್ತಾ ಇರ್ತಾರಲ್ವ, ಆ ರೀತಿ. ಗೊಲ್ಲ ಬಾಲಕರನು ನಿಲ್ಲಿಸಿ ಪೆಗಲೇರಿ ಗುಲ್ಲು ಮಾಡಿದೆ ಮೊಸರೆಲ್ಲ ಸವಿದ ಕೃಷ್ಣ ಬಾರೋ ನಮ್ಮ ಮನೆಗೆ, ಗೋಪಾಲ ಕೃಷ್ಣ ಬಾರೋ ನಮ್ಮ ಮನೆಗೆ. ನಾರೇರು ಬೀಚಿಟ್ಟ ಸೀರೆಗಳನ್ನೇ ಒಯ್ದು, ನಾರೇರು ಬೀಚಿಟ್ಟ ಸೀರೆಗಳನ್ನೇ ಒಯ್ದು, ಮ್ಯಾರೆ ಇಲ್ಲದೆ ಕರ ತೋರೆಂದ ಶ್ರೀಕೃಷ್ಣ ಬಾರೋ ನಮ್ಮ ಮನೆಗೆ, ಗೋಪಾಲ ಕೃಷ್ಣ ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ. ಯಾವುದೋ ಒಂದು ರೀತಿಯಿಂದ ಮನೆಗೆ ಅಂದ್ರೇನು? ನಮ್ಮ ಮನಸ್ಸಿಗೆ ಬಾ ಅಂತ ಇಲ್ಲಿ ದಾಸರು ಕರೀತಾರೆ. ಯಾಕಂದರೆ ಪರಮಾತ್ಮನನ್ನು ಸದಾ ಏನಂದ್ರೆ ಒಂದಾ ಒಂದಿಲ್ಲ ಒಂದು ರೀತಿಯಿಂದ ನಮ್ಮ ಮನಸ್ಸಿನಲ್ಲಿ ಬರಬೇಕು ಅವನು. ಮನವನಿತ್ತರೆ ತನ್ನ ನೀವನು, ಮನವನಿತ್ತರೆ ತನ್ನ ನೀವನು, ತನುವ ದಂಡಿಸಿ ದಿನ ದಿನದಿ ಸಾಧನವ ಮಾಳ್ಪರಿಗಿತ್ತಪನು ಸ್ವರ್ಗಾದಿ ಭೋಗಗಳ. ಇನ್ನೇನು ಕೊಡೋಕ್ಕಾಗತ್ತೆ? ಏನು ದಂಡನೆ ಮಾಡ್ತಾರೆ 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 ಮಾಡಿದ್ರು ಅದಕ್ಕೆ ಫಲ ಇದ್ದೇ ಇದೆ. ಆದರೆ ಸ್ವರ್ಗಾದಿ ಭೋಗಗಳನ್ನು ಕೊಟ್ಟು ಮತ್ತೆ ಅಲ್ಲಿ ಪುಣ್ಯ ಮುಗಿದ್ಮೇಲೆ ಡುಪ್ ಅಂತ ಕೆಳಗಡೆ ಬರಬೇಕು.
ಹೌದು ಹೌದು
ಅದಕ್ಕೆ ಏನಂದ್ರೆ ಮನಸ್ಸನ್ನು ಕೊಡ್ರಿ ಅಂತ ಹೇಳ್ತಾನೆ. ನಮ್ಮನ್ನೇ ನಾವು ಕೊಟ್ಟಾಗ ಏನಾಗ್ತದೆ, ಪರಮಾತ್ಮ ಕೈವಲ್ಯವನ್ನೇ ಕೊಡ್ತಾನೆ ಹ್ಞೂ ಅಂತ ಶ್ರೀರಾಮ ಇವನು ಮಹಾನುಭಾವ. ಇನ್ನು ಮುಂದಿನ ಒಂದು ಇದಕ್ಕೆ ಹೋಗೋಣ. ಶ್ರೀರಾಮ ಲಕ್ಷ್ಮಣ ಸೀತೆಯರು ಕಾಡಿಗೆ ಹೊರಟು ಹೋದ ಮೇಲೆ ಎಷ್ಟನೆಯ ದಿನದ ರಾತ್ರಿ ಎಂದು ದಶರಥ ಮಹಾರಾಜನು ದೇಹತ್ಯಾಗವನ್ನು ಮಾಡಿದನು. ಎಲ್ಲದಕ್ಕೂ ಒಂದೊಂದು ದಿನ ಒಂದಿದು ಅಂತಿದೆ. ಹಾಂ, ಶ್ರೀರಾಮ ಲಕ್ಷ್ಮಣ ಸೀತೆಯರು ಕಾಡಿಗೆ ಹೊರಟು ಹೋದ ಮೇಲೆ ಎಷ್ಟನೆಯ ದಿನದ ರಾತ್ರಿಯಂದು ದಶರಥ ಮಹಾರಾಜನು ತನ್ನ ದೇಹವನ್ನು ತ್ಯಾಗ ಮಾಡಿದನು.
ಆರನೆಯ ದಿನ ಇರ್ಬೋದು, ಆರನೇ ದಿನದ ರಾತ್ರಿ ಅಂದು.
ಕರೆಕ್ಟಾ? ಆರು ಸರಿಯಾಗಿದೆ.
ಹೌದು ಹೌದು, ಆರು.
ಆ ಏಳಲ್ಲ, ಎಂಟಲ್ಲ, ಆರನೇ ಸರಿಯಾದ ಉತ್ತರ.
ಏಳಲ್ಲ, ಇಲ್ಲ ಇಲ್ಲ, ಆರನೇ ದಿನ.
ಆರನೆಯ ದಿನ ಅಂದರೆ ಎಲ್ಲದಕ್ಕೂ ಒಂದು ಪರ್ಟಿಕ್ಯುಲರ್ ಇದು ಇಟ್ಟಾರೆ ನೋಡ್ರಿ ಅವರು.
ಹೌದು.
ಇಂತಿಂಥ ದಿನ ಇಂಥ ಇದಾಯಿತು ಇದಾಯಿತು. ಶ್ರೀನಿವಾಸ ಕಲ್ಯಾಣದಲ್ಲಿ ಎಷ್ಟನೇ ದಿನ ಏನೇನಾಯಿತು ಅದೆಲ್ಲ ಒಂಥರ ಸ್ಮರಣೆ ಮಾಡ್ಕೊಳ್ಳೋದೇ ಒಂದು ಆನಂದ, ಅದನ್ನೇ ಹೇಳ್ತಾರೆ.
ಹ್ಞೂ, ಹೌದು. ದಶಮಿ ದಿನನೇ ಮಾಡ್ತಾರೆ ಅದಕ್ಕೆ ವೆಂಕಟರಮಣ ಕಲ್ಯಾಣ ಹಾಗೆ.
ಹೌದು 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 ಹೌದು. ಹಾಂ, ಆದ್ದರಿಂದ ಈಗ ನೀವು ಮ ಏನಾದ್ರು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನು ಈ ಒಂದು ದಾಸ ಸಾಹಿತ್ಯನ ಕಲಿಬೇಕಂತ ತುಂಬ ಉತ್ಸಾಹವಾಗಿದ್ದೀನಿ.
ಹ್ಞೂ
ಮತ್ತು ಎಕ್ಸಾಮು ಕಟ್ಬಿಟ್ಟು ಈ ಸತಿ ನಾನು ಅರ್ಧ ವಾರ್ಷಿಕ ಬರೆದಿದ್ದೀನಿ, ಇನ್ನು ಅರ್ಧ ವಾರ್ಷಿಕ ರೆಡಿ ಆಗ್ತಾ ಇದ್ದೀನಿ.
ಹ್ಞೂ ಹ್ಞೂ
ಸೊ ಇದು ದೊಡ್ಡ ಸಮುದ್ರ ಇದ್ದ ಹಾಗೆ ಈ ಒಂದು ಜ್ಞಾನ ಸಮುದ್ರದಲ್ಲಿ ನಾನು ಕರ್ಕೊಂಡಿದ್ದಾನಲ್ಲ ಭಗವಂತ ಅಂತ ನಾನು ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ.
ಖಂಡಿತ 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 ಖುಷಿ ಆಗ್ತಾ ಇದೆ. ಮಾಡಿ ಮಾಡಿ ಮುಂದುವರಿಸಿ ಮಾಡಿ. ಏನೇನು ಪರೀಕ್ಷೆಗಳಿದೆ ಮತ್ತು ಏನನ್ನು ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅದನ್ನೆಲ್ಲ ನಾವು ಮಾಡಲಿಕ್ಕೆ ಸ ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ.
ಹೌದು.
ಹಾಂ, ಅದಕ್ಕೆ ನಮಗೆ ಮಾನವ ಜನ್ಮ ಕೊಟ್ಟಾಗೇ ಇದೆಲ್ಲ ಆಗಬೇಕು ಅಲ್ವಾ? ಮ ಕೊನೆ ಪ್ರಶ್ನೆಗೆ ಹೋಗೋಣ. ಸುಗ್ರೀವನ ಪತ್ನಿಯ ಹೆಸರು ಏನು? ಸುಗ್ರೀವನ ಪತ್ನಿಯ ಹೆಸರು ಏನು?
ಸುಗ್ರೀವನ ಪತ್ನಿ ಹೆಸರು ರುಮಾ.
ರಮಾನ?
ಅಲ್ಲ ಅಲ್ಲ, ರುಮಾ ಅಂತ.
ರುಮಾ, ಸರಿಯಾದ ಉತ್ತರ.
ಹಾಂ,
ಸುಗ್ರೀವನ ಪತ್ನಿಯ ಹೆಸರು ರುಮಾ ಅಲ್ವಾ?
ಹೌದು.
ಹ್ಞೂ. ಈಗ ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ವಿದ್ಯಾಲಯದಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ ಮತ್ತು ಏನಂದರೆ ತಾವೆಲ್ಲ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಹೇಳಿದ್ದಕ್ಕೆ ತಮಗೆ ವಿದ್ಯಾಲಯ ಪರವಾಗಿ ಧನ್ಯವಾದ.
ಕರೆ ಸ್ವೀಕರಿಸ ನಮ್ಮನ್ನು ಸಹ ಕರೆದ್ಬಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅವಕಾಶ ಮಾಡಿಕೊಡೋದಕ್ಕೆ ತಮಗೂ ತಮ್ಮ ವಿದ್ಯಾಲಯಕ್ಕೂ ಧನ್ಯವಾದ.